ಗಜರಾಜ ಬಂದ ನೋಡು, ಗಜರಾಜ. ಏ ಸುಮನ ಗೋಶಾಲೆ ನಂಗೆ ಇದು ನೋಡ್ರಿ, ಸಿಗೊಂದ್ ಸಿಗಂದೂರು ನೆನಪು ಬರೈತಿ ನಂಗೆ. ಸಿಗಂದೂರು ಹಾ ಲಾಂಚ್ ಸಿಗ್ ತುತ್ತತಿ ಹಾರಿಸೋದು ದೇವ್ರಿಗೆ.
ಅಲ್ಲ, ಲಾಂಚ್ ಲಾಂಚ್
ಮಹಾದೇವ್. ನಮಸ್ಕಾರ ಎಲ್ಲರಿಗೂ. ನಾ ಇವತ್ತು ನಿಮ್ಮನ್ನ ಫ್ರೀಯಾಗಿ ಯಡೂರು ವೀರಭದ್ರೇಶ್ವರ ಜಾತ್ರೆ ಕರ್ಕೊಂಡು ಹೊಂಟೇನಂತ್ರಿ. ನಾನು ಯಾವತ್ತು ರಥೋತ್ಸವಕ್ಕೆ ಹೋಗಿಲ್ಲ, ಜಾತ್ರೆಗೆ ಎಷ್ಟೋ ಸಲ ಹೋಗೀನಿ, ಆದ್ರೆ ರಥೋತ್ಸವಕ್ಕೆ ಫಸ್ಟ್ ಟೈಮ್ ಹೊಂಟೀನಿ. ಅದ್ರ ಜೊತೆ ನಿಮ್ಮನ್ನು ನಾನು ಇವತ್ತು ರಥೋತ್ಸವ ಕರ್ಕೊಂಡು ಹೋಗ್ತೀನಿ. ಜಾತ್ರೆ ಹೆಂಗಿರ್ತೈತಿ ಏನಂತ ಫುಲ್ ವಿಡಿಯೋನ ಈ ಈ ವಿಡಿಯೋನ ನಿಮ್ಮನ್ನ ತೋರಿಸ್ತೇನಂತ. ಬರ್ರಿ, ಹೆಂಗೆ ಜಾತ್ರೆ ನೋಡ್ಕೊಂಡು ಬರೋಣ ಅಂತ. ಜಾತ್ರೆ ಒಳಗೆ ಅನಿಲ್ ಕುಮಾರ್ ಸಾಕ್ರೆ ಸರ್ ಸಿಕ್ಕಿದ್ರ. ನಾನು ಒಬ್ಬನೇ ಜಾತ್ರೆ ಹೋಗಿದ್ನಿ, ಇವ್ರು ಸಿಕ್ಕಿದ್ದು ನನಗೆ ಖುಷಿ ಅನಿಸ್ತ. ಇವ್ರು ನಮ್ಮ ಯೂಟ್ಯೂಬಿಂದ ಸ್ಪಾಟ್ಲೈಟ್ ಕಮೆಂಟರ ಮತ್ತು ಒಳ್ಳೆಯ ಬರಹಗಾರರ. ನಾವೀಗ ಮೊದಲು ಹೋಗಿ ದೇವ್ರ ದರ್ಶನ ಮಾಡ್ಕೊಂಡ್ ಬರೋಣಂತ.
ಕತ್ಲೆ ಇಲ್ಲಿ ಬೇಡ, ಒಳಗಿಂದ ತಗೋ, ಜಾಸ್ತಿ ಆಗ್ತದೆ ವಿಡಿಯೋ.
ದೇವಸ್ಥಾನ ಫುಲ್ ರಶ್ ಐತಿ ನೋಡ್ರಲ್ರಿ. ಕಿತ್ರ ಸರ್ಗೆಲ್ಲ ಒಳಗಡೆ ಪೋಸ್ಟಿಂಗ್ ಅಲ್ರಿ.
ಇಲ್ಲಿ ವೀರಭದ್ರೇಶ್ವರನ ನಂದಿ ರೂಪದಾಗ ಪೂಜೆ ಮಾಡಲ್ಲ, ಲಿಂಗ ರೂಪದಾಗ ಪೂಜೆ ಮಾಡ್ತಾರು. ಮತ್ತು ಇಲ್ಲಿರುವಂಥ ಈ ವೀರಭದ್ರೇಶ್ವರನ ವಿರೂಪಾಕ್ಷ ಅಂತಾನೂ ಕರೀತಾರು.
ಧ್ವಜ ಹಾಕ್ಯಾರಲ್ರಿ ನಂದಿ ಏನು.
ಹಣೆ ಮೇಲೆ ಶಿವನ ಆಯುಧ ತ್ರಿಶೂಲನ ಹಚ್ಕೊಂಡಿದ್ದಕ್ಕ ನಮ್ಗ ಜಾತ್ರೆದಾಗ ಇನ್ನೂ ಸ್ವಲ್ಪ ಎನರ್ಜಿ ಜಾಸ್ತಿನ ಬಂತ್ ನೋಡ್ರಿ.
ಗುಡಿಯೊಳಗೆ ರಶ್ ಇಲ್ಲ ಹಂಗೆ ನೋಡಿದ್ರೆ ಆಲ್ಮೋಸ್ಟ್. ಮುಂದ್ಗಡೆ ಕಾಣತಿತ್ತಲ್ಲ ಇದ ರಥದೊಳಗ ಈ ರಥೋತ್ಸವ ಆಗ್ತೈತಿ.
ಈ ವಿಡಿಯೋ ಕ್ಲಿಪ್ ನೋಡಿ ಯಾರು ಹೆದರಾಕ್ ಹೋಗ್ಬೇಡ್ರಿ, ಮತ್ತು ಇದನ್ನ ಯಾರು ಮನೇಲಿ ಟ್ರೈ ಮಾಡೋಕೆ ಹೋಗ್ಬೇಡ್ರಿ. ಅವರೆಲ್ಲಾನು ಇದ್ರೊಳಗೆ ಕಲೆ ಹೊಂದಿದವ್ರು ಇರ್ತಾರ. ಇದನ್ನ ನೀವು ಜಸ್ಟ್ ಭಕ್ತಿಯಿಂದ ನೋಡ್ರಿ ಸಾಕಷ್ಟ.
ಹಂಗ ಆಟ
ಇನ್ನೂ ರಥೋತ್ಸವಕ್ಕ ಟೈಮ್ ಐತಿ. ಪ್ರತಿ ವರ್ಷನೂ ರಥೋತ್ಸವಕ್ಕ ಒಬ್ಬರ ಅತಿಥಿನ ಕರೆಸ್ತಾರ. ಈ ಸಲ ರಥೋತ್ಸವಕ್ಕ ಅನ್ನದಾಸೋಹಿ
ಬಂಡಿಗಣಿ ದಾನೇಶ್ವರ ಅಜ್ಜಾರ್ ಬಂದಿದ್ರ.
ಇನ್ನೂ ಅರ್ಧ ಗಂಟೆ ಟೈಮ್ ಐತಿ. ನಮ್ಮ ಕೃಷ್ಣಾ ನದಿ ಕಡೆ ಹೋಗಿ ಬರೋಣಂತ ಬರ್ರಿ.
ಟ್ಯಾಟೋ ಕೊಡ್ತಾರ ನೋಡ್ರಿ, ಟ್ಯಾಟೋ. ಹ್ಮ್ ಅಂದ್ರೆ ಈ ಸಲ ಜಾತ್ರೆ ರಶ್ ಕಮ್ಮಿ ಐತಲ್ರಿ ವರ್ಷದಕ್ಕಿಂತ.
ಅವ್ನು ಹೇಳಿದ್ ಕರೆಕ್ಟ.
ಜಾತ್ರೆ ರಶ್ ಕಡಿಮೆನೇ ಐತೆ ಅವ್ರು ಹೇಳ್ದಂಗೆ.
ಎಷ್ಟು ಕಡಿಮೆ ಇದೆ
ಹ್ಮ್ ಬಾ. ಸಿದ್ಧತೀರ್ಥ ಯಾತ್ರಿ ನಿವಾಸ್. ಆಹಾ, ಕಾರ್ ಗಾಡಿ ನೋಡ್ರಿ, ಕಾರ್ ಗಾಡಿ. ನಮ್ಮ ಟೈಮ್ದಾಗೆಲ್ಲ ಐದು ರೂಪಾಯಿ ಹತ್ತು ರೂಪಾಯಿ ಸಿಗ್ತಿತ್ತು ಇಂಥ ಗಾಡಿ.
ಇದು ಸಿಗ್ತಿರ್ಲಿಲ್ಲಪ್ಪ ನಮ್ಮ ಟೈಮ್ ಒಳಗೆ.
ಇಂಥದ್ದೆಲ್ಲ ಆಗೈತೆ ಬಿಡ್ರಿ. ಇದು ಏನೈತಿ ಇಷ್ಟೇ ಇರ್ತೈತೆ ನಮ್ಮ ಟೈಮ್ದಾಗ ಸಂದ.
ಅಷ್ಟೇ. ಅದು ಇದು ರಿವರ್ಸ್ ಇರೋದು, ರಿವರ್ಸ್ ಪ್ಲೇ.
ಹಾಂ, ಗಜರಾಜ ಬಂದ ನೋಡು, ಗಜರಾಜ. ಏನು ರಥೋತ್ಸವ ಒಂದು ಕಳೆ ಬಂತ.
ಎದುರುಗಡೆ ನೋಡು ರಾಜರಾಜ.
ಕಲ್ಲಂಗಡಿ ತಗೊಂಡಿದ್ದು ಸರಿ, ಅದ ಕಲ್ಲಂಗಡಿ ಈ ಕಡೆ ಬಂತ್ರಿ.
ವಿಡಿಯೋ ವಿಡಿಯೋ ತೆಗಿಲ್ಲ ಅವು,
ಕಲ್ಲಂಗಡಿ ತಕೊಂಡ್ಬಿಡೋದು ಮತ್ತೆ ತಾನೇ. ತಗೊಳಲ್ಲ ನೋಡ್ರಿ ಅದು, ತಗೊಳ್ಳಿಲ್ಲಲ್ರಿ ಅದು.
ನೋಡಿಲ್ಲ ನೋಡು.
ನಾ ಎಲ್ಲ ತಕೊಂಡ್ಬಿಡ್ತಿದ್ದೆ ಅನ್ಕೊಂಡೆ. ಅಲ್ಲದನಲ್ರಿ ಮೇಲೆ ಓನರ್, ಓನರ್ ಹೇಳ್ದಂಗೆ ಕೇಳ್ತೈತಿ.
ಇಷ್ಟಂತ
ಹಾಂ, ಓ ಆಶೀರ್ವಾದ. ಕಲ್ಲಂಗಡಿ ಯೋಚನೆ ಮಾಡತ್ತ, ಏ ನನ್ನ ಕಾಯಿಯೇನೋ ತೊಗೊಂಡ್ಬಿಡುತ್ತೇನೋ. ಇಲ್ಲ ತಗೊಳಲ್ರಿ ಅದು.
ನೋಡಿ, ಏನು ಮಾಡಿಲ್ಲ ನೋಡಿ. ನಾಲ್ಕು ನಡೀತು ನೀನು.
ಇಲ್ಲಿ ಒಂದು ಕಲ್ಯಾಣ ಮಂಟಪ ರೀ, ಇಲ್ಲಿ ಒಂದು ಕಲ್ಯಾಣ ಮಂಟಪ.
ನನಗೆ ಈ ಹೆಣ್ಮಕ್ಳು ಗಂಡ್ಮಕ್ಳು ನೋಡಿದ್ರೆ ಏನ್ ಅನ್ಸ್ತೈತಂದ್ರೆ, ಇಲ್ಲಿ ಹೊಸದಾಗಿ ಮದುವೆ ಆಗಿರೋರು ಜನ ಜಾಸ್ತಿ ಮಂದಿ ಇದಾರೆ.
ಹಾಂ ಹಾಂ, ಹೊಸ ಮದುವೆ ಮದುವೆ ಆಗಿ ಬಂದವ್ರು ಜಾಸ್ತಿ ಇರ್ತಾರೆ.
ಹಾ, ಅವ್ರ ಮುಕ್ಕಳು ನೋಡಿದ್ರೆ ತಿಳಿತಿತ್ತು ನನಗೆ. ಹಾ ಹಾ, ನಮ್ದು ಹತ್ತು ವರ್ಷ ಆಗೋಯ್ತಲೆ.
ಹೊಸದಾಗಿ ಮದುವೆ ಆಗಿ ನಂದು ಎರಡು ವರ್ಷ ಆಯ್ತು ರೀ.
ಇದೇ ಏನ ಗೋಕೈಲಾಸ.
ಹಾಂ, ಇದು ಗೋ ಹಾಂ ಗೋ ಕೈಲಾಸ, ಗೋ ಕೈಲಾಸ ಶ್ರೀ ಕ್ಷೇತ್ರ ಯಡೂರು,
ಹಾ ಹೇಳು. ಈ ಕ್ಷೇತ್ರ ಯಡೂರು.
ಗೋ ಕೈಲಾಸ. ಹಾಂ, ವಾ.
ದವಾಖಾನೆ ಮೊದಲ ರೊಕ್ಕಿಲ್ಲಿ ನೋಡಲ್ಲಿ.
ಇಲ್ಲ ಇಲ್ಲ, ಏನು ಮಾಡಲ್ಲ, ಏನು ಮಾಡಲ್ಲ ರೀ.
ನೋಡಪ್ಪ, ನೀ ವಿಡಿಯೋ ಸಿಕ್ಕರೆ ನನಗೆ ನಿನಗೆ ಲೈಕ್ ಆರ್ ಸಿಗ್ತದೆ, ನನಗೇನು ಸಿಗ್ತಿತ್ತು? ಹೋಗು ಮಕ್ಕ ಮಕ್ಕ ಹಾಸ್ಪಿಟ್ಲ್.
ಇದು ಇದನ್ನ ಹಾಕ್ಯಾರಲ್ರಿ, ಸೊ ಹೊರಗಡೆ ಈಗ ಏನೋ ಆಗ್ಬಾರ್ದು ಅಂತ.
ಹ್ಮ್ ಹಾಕಿದಾರೆ ಹಾಕಿದಾರೆ
ಅಲ್ಲಿ ಹಂಗೈತೆ ನೋಡ್ರಿ ಅದು, ಅದು ನೋಡ್ರಿ ಅಲ್ಲ ಐತಲ್ರಿ ಇದು.
ನೋಡಪ್ಪ, ಹೊಸ ಹೊಸ ತಳಿದು ಹೇಳಿ ನೋಡಿ, ಬೇಲಿ ಒಳಗೆ ಬಂದೈತೆ ಗೂಡು.
ಹ್ಞೂ, ಬೇರೆ ತಳಿ ಐತ್ರಿ ಅದು. ಹಾಂ,
ಮತ್ತು ಗುದ್ದಿರೋ ನೋವು ನಾಡ ನಾಲ್ಕು ವರ್ಷ ಹೇಳಿದ್ರು ಮನುಷ್ಯ.
ಇದು ಹೆಂಗೈತೆ ನೋಡ್ರಿ, ಇದು ಇದು ಹೆಂಗೈತೆ ನೋಡ್ರಿ.
ನಡಿ ನಡಿಲೇ ನಿನ್ನ ಲೈಕ್ ಒಂದು ಲೈಕ್ಗೋಸ್ಕರ
ಆರ್ಗ್ಯಾನಿಕ್ ಪಿನೈಲ್ ಕೊಡ್ತಾರೆ ಇಲ್ಲಿ, ಮಸ್ತ್ ಆರ್ಗ್ಯಾನಿಕ್ ಪಿನೈಲ್. ಆಮೇಲೆ ಗೋಮೂತ್ರ, ಮತ್ತೇನೇನ್ರಿ, ವಿಭೂತಿ, ಸುಮನ.
ನೋಡು ಹೆಸರು, ಅದ್ರ ಹೆಸರು ನೋಡ್ಲೆ.
ಓ ಸುಮನ, ಇದ್ರ ಹೆಸರು ಸುಮನ ಏನ್ರಿ ಇದ್ರ ಹೆಸರು
ಹಾ, ಸುಮನ ಅಂತಂದು ಹೇಳ ಅಂತ.
ಸುಮನ. ಏ ಸುಮನ, ಇಲ್ಲ ನೋಡತ್ತಿಲ್ಲ ಸುಮನ ಏನು.
ನಂದ ಏ ನಂದ ವಿವೇಕಾನಂದ ಇವ ನೋಡಲ್.
ನಂದ,
ಇವನ್ ಇಟ್ಟ ಅಂದ್ರೆ ಮತ್ತೆ ಹೇಳೋದಿಲ್ಲ ಮತ್ತ ಮನುಷ್ಯ.
ನಂದ,
ನಂದ ನಂದ ನಂದ
ನಮ್ಮ ಹೆಸರು ನಂದ. ಓ ನಂದ.
ನೋಡಪ್ಪ
ಗೋಶಾಲೆ ಜನ ತಂದು ಕೊಡ್ತಾರೆ ಅಲ್ಲ
ನೋಡಪ್ಪ,
ಗೋವುಗಳಿಗೆ.
ಹಸುವಾದ್ರೆ ತಿನ್ಬೋದಂತ ಇಟ್ಟಿದಾರ.
ಹಾಂ, ಕೃಷ್ಣಾ ನದಿ,
ಕೃಷ್ಣ ಕೃಷ್ಣ ತಾಯಿ
ಕೃಷ್ಣಾ ನದಿ. ನಾ ಕೃಷ್ಣಾ ನದಿ ಅಂದ್ರೆ ಮೊದಲು ಏನು ಅನ್ಕೊಂಡಿದ್ದೆ ಹೇಳ್ರಿ? ಕೃಷ್ಣಾ ನದಿ ಅಂದ್ರೆ ಕೃಷ್ಣ ಅಂದ್ರೆ ಜೇನ್ಸ್ ಹೆಸರು ಅನ್ಕೊಂಡಿದ್ದೆ.
ಏನಂತ?
ಕೃಷ್ಣ, ಕೃಷ್ಣ ರೀ, ಕೃಷ್ಣ ಎಲ್ಲ ಕೃಷ್ಣ ರಾಧೆ.
ಹಾ, ಕೃಷ್ಣ ಅಂದ್ರೆ ಅವ ಗೊಲ್ಲರ್ ಗೊಲ್ಲರ ಕೃಷ್ಣ ಅಂತಾರು, ಗೊಲ್ಲರ ಕೃಷ್ಣ.
ಹ್ಮ್ ಹ್ಮ್ ನಾನೇನು ಅನ್ಕೊಂಡಿದ್ದೆ ಮೊದಲು ಕೃಷ್ಣ, ಕೃಷ್ಣ ಇದೆ.
ಹಾ, ಕೃಷ್ಣೇ ಇದು.
ನಾವೆಲ್ಲ ಕೃಷ್ಣ, ನಾವೆಲ್ಲ ಕೃಷ್ಣ ಕೃಷ್ಣ ಅಂತೀವಿ.
ಇದು ಹೆಂಗ್ಸಿದು ನದಿ ಯಾವಲು ಹೆಂಗ್ಸು.
ಹಾಂ, ಹೆಣ್ಣು, ಹೆಣ್ಣು ನದಿ,
ಹಾ, ತುಂಗಭದ್ರಾ, ಹಾ, ಇವೆಲ್ಲ ಗಂಗೆ ತುಂಗೆ ಇವೆಲ್ಲ ಏನು ಯಮುನಾ ಸರಸ್ವತಿ ಇವೆಲ್ಲ ಹೆಣ್ಮಕ್ಳು ಇವು, ದೇವ್ರು ಇವೆಲ್ಲ.
ಯಮುನಾ. ಹ್ಮ್
ನೋಡಲ್ ಸಾವಿರ ನಮ್ಮ ಬ್ರಿಡ್ಜು, ನಮ್ಮ ಬ್ರಿಡ್ಜ್ ಹಿಂಗೆ ಆಗೋದು. ಆಮೇಲೆ Boating boating
Boating, boating. Krishna ನದಿ ಒಳಗೆಲ್ಲ ಚಂದ, ಕೃಷ್ಣಾ ನದಿ ಒಳಗೆಲ್ಲ ಮುಳುಗಿ ಎದ್ದು ಪಾವನ ಆಗಿಬಿಡ್ತಾರೆ ಇವತ್ತು.
ಚಂದ್ರಭಾಗೆ ನೋಡಪ್ಪ, ಚಂದ್ರಭಾಗ್ಯನೂ ಹಿಂಗೆ ಇರ್ತಿತ್ತು.
ಹ್ಞೂ, ಎಲ್ಲ ಪಾವನ ಆಗಿಬಿಡ್ತಾರೆ ಇವತ್ತು, ಪಾವನ ಆಗಿಬಿಡ್ತಾರೆ,
ಚಂದ್ರಭಾಗೆ ಮುಳುಗ್ಬಿಟ್ಟಿದ್ದಾನ ಚಂದ್ರಭಾಗ್ಯದಾಗ ಹಿಂಗೆ ಒಳ್ಳೆ ಎಕ್ಸ್ಪೀರಿಯನ್ಸ್.
ಎಲ್ಲ ಪಾವನ ಆಗಿಬಿಡ್ತಾರೆ.
ಹೋಗು, ಹಾ, ಪುಣ್ಯ ಸಿಗ್ತಿತ್ತು ಬಾ.
ಪಾಪ ಎಲ್ಲ ಕಳೆದು ಪುಣ್ಯ ಪುಣ್ಯ ಸಿಕ್ತಿದ್ರಿ.
ಅಂದ್ರೆ ಒಂದ್ ಮರ್ಡರ್ ಮಾಡಿ ಇಲ್ಲಿ ನೀವು ಮುಳುಗ್ಬಿಟ್ರೆ ಪುಣ್ಯ ಬಂದ್ಬಿಡ್ತು.
ಅಷ್ಟು ಒಂದು ಪವಿತ್ರ ಐತಿ ನಡಿ.
ಪಾಪ ಪಾಪ ಎಲ್ಲ ಕಳೆದ ಪುಣ್ಯ ಪುಣ್ಯ ಸಿಕ್ತಿದ್ ಬರ್ರಿ.
ಆ ಪುಣ್ಯ ಏನ್ ಪುಣ್ಯನೋ ಏನ್ ಪಾಪನೋ ಎಲ್ಲ ಒಂದೇ.
ಹೊಂಟತಪ್ಪ ಬೋಟು, ಬೋಟ್ ರೈಟ್ ನೋಡ್ರಿ,
ಹಾ ಬೋಟು, ಓ ಸರ್ಕಾರದ್ದದು ಬೋಟು, ಸರ್ಕಾರದ್ದದು ಬೋಟ್ ನಿಮ್ಮ ಮಗನ
ಗೌರ್ಮೆಂಟ್ ಆಫ್ ಕರ್ನಾಟಕ. ನಂಗೆ ಇದು ನೋಡ್ರಿ ಸಿಗನ್ ಸಿಗಂದೂರು ನೆನಪು ಬರೈತಿ ನಂಗೆ, ಸಿಗಂದೂರು.
ಗೌರ್ಮೆಂಟ್ ಆಫ್ ಕರ್ನಾಟಕ ಅಲ್ಲ, ಲಾಂಚ್ ಲಾಂಚ್
ಹಾಂ, ಲಾಂಚ್, ಸಿಗಂದೂರು ಲಾಂಚ್ ಭಾರಿ ಎಕ್ಸ್ಪೀರಿಯನ್ಸ್ ಬಿಡ್ರಿ ಅದು ಲಾಂಚ್ನ ಹೋಗೋದು.
ಒಂದ್ ಎರಡು ಹಾಕ್ಲಾರಿ ಹನಿ ಇಳಿ, ಹುಷಾರಿ ಇಳಿಯ ಮತ್ತ
ಹ್ಞೂ
ಜಾರ್ಗಿರಿ.
ಏನಲ್ರಿ ಎಲ್ಲ ಹೊಲಸು. ಓಂ ಕೃಷ್ಣೇ. ಆಹಾ, ಓ ತಂಪದ ನೀರು. ನಮ್ಮ ಪಾಪಗಳಿಗೆಲ್ಲ ಮುಕ್ತಿ ಸಿಗಲಿ.
ಪರಿಹಾರ
ಸರಿ,
ಕೃಷ್ಣಂ ಪ್ರಣಯ ಸಖಿ. ಏನ್ ಹೇಳ ಏ
ನಿಮ್ದು ಯಾವ ರಾಶಿ ತಗೋರಿ ಒಂದು, ನಿಮ್ಮದು ಲೈಫ್ ಚೇಂಜ್ ಆಗ್ಬಿಡ್ತೈತಿ.
ಏ ಇದು ಚೇಂಜ್ ಬರ್ರಿ, ಲೈಫು ಚೇಂಜ್ ಆಗಿಲ್ಲ, ವೈಫು ಚೇಂಜ್ ಆಗಿಲ್ಲ. ಸೈ
ತಂಪು ತಂಪು ಕೂಲ್ ಕೂಲ್. ಆಹಾ, ಆರೋಗ್ಯಕ್ಕೆ ಒಳ್ಳೆಯದು. ದೇವ್ರಿಗೆ ಉತ್ತತ್ತಿ ಹಾರಿಸ್ತಾರೆ, ಉತ್ತತ್ತಿ ರೀ ಹಾರಿಸ್ತಾರೆ ನೋಡ್ರಿ, ಉತ್ತತ್ತಿ ಹಾರಿಸೋದು ದೇವ್ರಿಗೆ ರಥಕ್ಕೆ.
ಹಾ ಹಾ ಹಾ
ಮಹಾದೇವ್ ಜಗದ್ಗುರುಗಳು.
ಹೌದಾ? ಇದು ನಾವು ಇಲ್ಲೇ
ವೀರಭದ್ರೇಶ್ವರ ಮಹಾರಾಜಗೆ, ಭ್ರಮರಾಂಬಾ ಸಮೇತ ಮಲ್ಲಿಕಾರ್ಜುನ ಮಹಾರಾಜಗೆ, ಜಗದ್ಗುರು ಡಾಕ್ಟರ್ ಚನ್ನಸಿದ್ದರಾಮ ಪಂಡಿತಾರಾಧ್ಯ ಮಹಾರಾಜಗೆ, ಸಕಲ ಸಾಧು ಸಂತ ಮಹಾರಾಜಗೆ, ಜಯ ನಮಃ ಪಾರ್ವತಿ ಪತೆ ಶಿವ ಹರ ಹರ ಮಹಾದೇವ.
ನುಗ್ಗಲಿಕ್ಕೆ ಅವಕಾಶ ಸಿಗಲಾರ್ದಂಗ ಸಮಾಧಾನದಿಂದ ನೀವೆಲ್ಲ ತೇರನ್ನು ಒಯ್ಬೇಕು. ಅಲ್ಲಲ್ಲೇ ಅಲ್ಲಲ್ಲೇ ತೇರಿನ ಪೂಜೆ ಆಗ್ತಾವ. ಆ ಪೂಜೆ ಆಗೋ ಸಂದರ್ಭದಲ್ಲಿ ನೀವೆಲ್ಲ ನಿಂತ್ಕೊಂಡು ನಿಂತ್ಕೊಂಡೇನೆ ಹೋಗ್ಬೇಕು. ಅಲ್ಲೇ ಅನೌನ್ಸ್ ಮಾಡ್ತಿರ್ತಾರ. ಆಮೇಲೆ ಹಸಿರು ನಿಶಾನೆ ಕೆಂಪು ನಿಶಾನೆ ತೋರಿಸ್ತಿರ್ತಾರ. ಹಸಿರು ನಿಶಾನಿ ತೋರಿಸಿದಾಗ ತೇರನ್ನು ಎಳೆಯೋದು, ಕೆಂಪು ನಿಶಾನಿ ತೋರಿಸಿದಾಗ ತೇರನ್ನ ಅಲ್ಲಿಗೆ ನಿಲ್ಲಿಸೋದು. ಇದು ಸಾಲದು ಅಂತ ತಿಳ್ಕೊಂಡು ಮೈಕ್ನೊಳಗೆ ಅನೌನ್ಸು ಮಾಡ್ತಾ ಇರ್ತಾರ. ಅದಕ್ಕೆ ಅನುಗುಣವಾಗಿಯೇ ನೀವು ತೇರನ್ನು ಎಳ್ಕೊಂಡು ಹೋಗ್ಬೇಕು. ನಿಮ್ಮ ಶಕ್ತಿಯನ್ನು ಹಗ್ಗದ ಮೇಲೆ ಪ್ರದರ್ಶನ ಮಾಡಿದ್ರೆ ಅಂದ್ರ ಅನಾಹುತಕ್ಕೆ ಅವಕಾಶ ಆಗ್ತದ. ಅದಕ್ಕೆ ನೀವೆಲ್ಲ ಅಂತದಕ್ಕ ಅವಕಾಶವನ್ನು ಕೊಡ್ಲಾರ್ದನ ಸಮಾಧಾನದಿಂದ ಈ ರಥೋತ್ಸವದಲ್ಲಿ ಪಾಲ್ಗೊಳ್ಬೇಕು ಅಂತ ಹೇಳಿ ನಿಮ್ಮೆಲ್ಲರಿಗೂ ಕೂಡ ಸೂಚನೆಯನ್ನು ಕೊಟ್ಟು ತೇರಿಗೆ ಆಗಮಿಸಿರುವಂತಹ ಎಲ್ಲ ಸದ್ಭಕ್ತರಿಗೆ ಭದ್ರಕಾಳಿ ಸಮೇತ ವೀರಭದ್ರೇಶ್ವರ, ಕಾಡಸಿದ್ದೇಶ್ವರ ಸುಖ ಶಾಂತಿ ನೆಮ್ಮದಿ ಸಮೃದ್ಧಿಗಳನ್ನ.
ರಥೋತ್ಸವದಾಗ ತೇರಿನ ಮೇಲೆ ಭಕ್ತಾದಿಗಳೆಲ್ಲನು ಬೆಂದ ಬತಾಸ ಉತ್ತತ್ತಿ ಅಂದ್ರ ಖಾರಿಕ್ನೆಲ್ಲ ತೇರಿನ ಮೇಲೆ ಹಾರ್ಸತ್ತಾರ ನೋಡ್ರಿ. ತೇರಿನ ಮೇಲೆ ಹಾರಿಸಿದಂಥ ಉತ್ತತ್ತಿನೆಲ್ಲರೂ ಮನೆಗೆ ಪ್ರಸಾದ ಅಂತ ತಗೊಂಡು ಹೋಗ್ತಾರು. ನಾವು ಒಂದ್ ಎರಡು ತಗೊಂಡು ಹೋಗೋಣ ಅಂತ ಬರ್ರಿ. ತೇರ್ನ ಇಲ್ಲೇ ಮುಂದ್ಗಡೆ ಇರುವಂಥ ಬಸವನ ಗುಡಿಗೆ ಹೋಗಿ ಅಲ್ಲಿ ಮಂಗಳಾರತಿ ಎಲ್ಲ ಮಾಡ್ಕೊಂಡ ವಾಪಸ್ ತೇರು ಎಲ್ಲಿತ್ತು ನೋಡ ಆ ಜಾಗಕ್ಕೆ ತೇರ್ನ ತಗೊಂಡ್ ಬರ್ತಾರು. ಆಗಲೇ ಬಂದಾಗ ಯಾರೂ ಇರಲಿಲ್ಲ, ಈಗ ನೋಡ್ರಿ ಎಷ್ಟು ರಶ್ ಆಗೈತಿ, ಫುಲ್ ಜನ ಜಾತ್ರೆ ತುಂಬಿಟ್ಟೈತಿ.
ಈ ವಿಡಿಯೋದಾಗ ನಾನು ಜಸ್ಟ್ ರಥೋತ್ಸವ ಮತ್ತು ಜಾತ್ರೆದಷ್ಟೇ ವಿಡಿಯೋ ಮಾಡೀನಿ. ದೇವಸ್ಥಾನ ಮತ್ತು ದೇವಸ್ಥಾನದ ಇತಿಹಾಸ ಬಗ್ಗೆ ನಾನೊಂದು ಸೆಪ್ರೇಟ್ ವಿಡಿಯೋ ಮಾಡಿ ಹಾಕ್ತೀನಿ. ಯಾಕಂದ್ರೆ ಈಗ ದೇವಸ್ಥಾನದಾಗ ಸ್ವಲ್ಪ ಜೀರ್ಣೋದ್ಧಾರ ಕೆಲಸ ನಡೆದೈತಿ, ಅದು ಮುಗಿದ ನಂತರ ನಾನು ಫುಲ್ ವಿಡಿಯೋ ಮಾಡಿ ಹಾಕ್ತೀನಂತ್ರಿ. ನಮ್ಮ ಈ ಯಡೂರು ವೀರಭದ್ರೇಶ್ವರ ಜಾತ್ರೆ ವಿಡಿಯೋ ನಿಮ್ಗೆ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ. ನಮ್ಮ ವಿಡಿಯೋಸ್ನ ಫಸ್ಟ್ ಟೈಮ್ ನೋಡತ್ತೀರ ಅಂತಂದ್ರೆ ನಮ್ಮ ಚಾನಲ್ದಾಗ ಒಳ್ಳೆ ಒಳ್ಳೆ ವಿಡಿಯೋಸ್ ಅದಾವ, ಅವತ್ತೂ ಹೋಗಿ ನೋಡ್ಕೊಂಡು ಬರ್ರಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಮತ್ತು ನಿಮ್ಗೆ ನಾನು ಒಂದು ಒಳ್ಳೆ ವಿಡಿಯೋಸೊಂದಿಗೆ ಸಿಗ್ತೇನೆ ರೀ. ಅಲ್ಲಿವರೆಗೂ ಧನ್ಯವಾದ.